ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. ನಾವಿವತ್ತು ಉರಗ ತಜ್ಞರ ಮನೆಗೆ ಒಂದು ಹೋಗಿದ್ದು. ಸೊ ಅಲ್ಲಿ ಅವರ ಮನೆಗೆ ಹೋದ ಸಮಯದಲ್ಲಿ ಅವರ ಮನೇಲಿ ಒಂದು ಆಮೆ ಇತ್ತು. ಅದನ್ನೆಲ್ಲ ನೋಡಿಕೊಂಡು ಹಾಗೆ ಅಲ್ಲಿ ಒಂದೆರಡು ಹಾವುಗಳು ಬಂತು, ಅದರ ಬಗ್ಗೆ ನಮಗೆ ತಿಳಿಸ್ಕೊಟ್ರು. ಸೊ ಬನ್ನಿ, ನಿಮಗೂ ತೋರಿಸ್ತೀನಿ ಏನೇನು ಬಂತು ಎಲ್ಲ. ಒಂದು ಸತಿ ವೀಡಿಯೋನ ಕಂಟಿನ್ಯೂ ನೋಡ್ಕೊಂಡೋಗಿ, ಓಕೆನಾ? ಸೊ subscribe ಮಾಡೋದು ಮರಿಬೇಡಿ.
ಸುತ್ತ ಬರ್ತದಾನೆ.
ಹ್ಞೂ, ಇವನೇ ಫುಲ್ ಸುತ್ತಾಡ್ತೀನಿ. ಬಾಗಿಲು ತೆಗೆದ್ರೆ ಒಳಗಡೆ ಬರ್ತಾನೆ. 2-3 ರೌಂಡಿಗೆ ಬಂದ ಈಗ ಒಳಗಡೆಗೆ. ಒಳಗೆ ಬರೋದು ಭಾಳ ಇಷ್ಟ ಅವನಿಗೆ. ಹಾಕೇ ಇರ್ತೀವಿ ಹಂಗಾಗಿ. ಒಳಗಡೆ ಹೋಗಿ ಆ ಫ್ರಿಜ್ ಹತ್ರ ಮೈ ಉಜ್ಜೋದು, ಈ ಸ್ಟ್ಯಾಂಡ್ ಇರುತ್ತಲ್ಲ ಮತ್ತೆ ಫುಲ್ ಬ್ರಷ್ ಮಾಡ್ತೀವಿ ಮಧ್ಯೆ ಮಧ್ಯೆ.
ಅದು ವಾಶ್ ಮಾಡ್ಬೋದಾ ಮೇಲ್ಗಡೆ?
ಈಗ ಸುಮಾರು ದಿವಸ ಆಯ್ತು ಬ್ರಷ್ ಮಾಡಿದೆ. ಇದಕ್ಕೆ ಆ ಥರ ಬ್ರಷ್ ಮಾಡ್ರೆ ಇಷ್ಟ ಅವನಿಗೆ. ಈ ಥರ ಹಿಂಗೆ ಮೇಲ್ಗಡೆ ಬ್ರಷ್ ತೊಗೊಂಡು ಫುಲ್ ಬ್ರಷ್ ಮಾಡ್ರೆ ಇಷ್ಟ ಅವನಿಗೆ.
ಹ್ಞೂ
ಫುಲ್ ಮೈ ತುರ್ಸ್ಕೊಳ್ತಾನೆ. ಸ್ವಲ್ಪ ಇರಿಟೇಟ್ ಆಗುತ್ತೆ ಅನ್ಸುತ್ತೆ ಮೈ, ಇಲ್ಲಾಂದರೆ ಖುಷಿ ಆಗೋದು ಇದು ಅವನಿಗೆ.
ಹ್ಞೂ
ಮುಟ್ಟಿ ಮುಟ್ಟಿ ಇಟ್ಟರೆ ಭಾರಿ ಖುಷಿ ಇವಕ್ಕೆ.
ಹ್ಞೂ
ನಾವು ನಮ್ಮ ಮಗಳಿರುವಾಗ ಸಣ್ಣಕ್ಕಿರುವಾಗ ಎತ್ಕೊಳ್ತಿದ್ದು, ಈಗ ಯಾರು ಜಾಸ್ತಿ ಟಚ್ ಮಾಡಲ್ಲ.
ಹ್ಞೂ
ಬಂದಾಗ ಒಂಚೂರು, ಇಲ್ಲಾಂದರೆ ಮಧ್ಯೆ ಮಧ್ಯೆ ಒಂದೊಂದ್ಸಲಿ ಬ್ರಷ್ ಮಾಡ್ತೀನಿ ನಾನು. ಅದು ಫುಡ್ಡೆಲ್ಲ ಕೂತ್ಕೊಂಡು ಬಾಡಿ ಸ್ಮೆಲ್ ಬರುತ್ತೆ, ಇದು ಮೈ ಮೇಲೆಲ್ಲ ಕೂತಿರುತ್ತೆ ಆ ಟ್ರೇಯಲ್ಲಿ ಇದ್ದಿದ್ದು.
ಹ್ಞೂ
ಉಗುರಲ್ಲಿ ಮಾಡಿ ಸ್ವಲ್ಪ ಜಾಸ್ತಿ ಉಗುರು ಟಚ್ ಮಾಡಿ, ಉಗುರೆಲ್ಲಾದ್ರೂ ಖುಷಿ ಆಗುತ್ತೆ. ಡ್ಯಾನ್ಸೇ ಮಾಡ್ತಾನೆ.
ಹ್ಞೂ
ಫ್ರೆಂಡ್ಸ್, ಏನು ಈ ಹಾವಿದೆಯಲ್ಲ, ಇದು ವಿಷರಹಿತ ಹಾವು, ಓಕೆನಾ? ಸೊ ನಾವಲ್ಲಿ ಇರಬೇಕಾದ್ರೆ ಅದು ಬಂತು, ಅಲ್ಲಿ ಗೇಟ್ ಮೇಲೆ ತೋರಿಸಿದ್ನಲ್ವ, ಸೊ ಗೇಟ್ ಮೇಲಿಂದ ಬಂತು. ಸೊ ಇದು ಮರನ ತುಂಬ ಚೆನ್ನಾಗಿ ಹಚ್ಚುದು ಅಂತ ಹೇಳಿದ್ರು.
ಮೇಲೆ ಹೋಗ್ತಾನೆ, ಮೇಲೆ ಹೋದರೆ ಸಖತ್ ಸೂಪರಾಗಿ ಹೋಗ್ತಾನೆ.
ಸೊ ಕೆಲವು ಕಡೆ ಎಲ್ಲ ಇದನ್ನು ಹಪಟೆ ಹಾವು ವಿಷ ಅಂತೇಳಿ ಹೊಡೆದಾಕ್ತಾರೆ. ಸೊ ಇದು ವಿಷರಹಿತ ಅಲ್ಲ ಅಂಥೇಳಿ ನಮಗೆ ಅವ್ರು ತೋರಿಸಿದ್ರು.
ಹ್ಞೂ
ಇದರ ಬೆನ್ನ ಮೇಲೆ ರೆಡ್ಡು ಮತ್ತು ಬ್ಲ್ಯಾಕು, ರೆಡ್ಡು ಬ್ಲ್ಯಾಕು ಒಂಥರ ಡಾಟ್ಸ್ ಇತ್ತು.
ಸರಿ.
ತಲೆ ಮೇಲೆ ಬ್ಲ್ಯಾಕ್ ಇತ್ತು. ಸೊ ನೋಡ್ಲಿಕ್ಕಂತೂ ತುಂಬಾ ಚೆನ್ನಾಗಿತ್ತು ಹಾವು. ನೀವು ಕೂಡ ಅಬ್ಸರ್ವ್ ಮಾಡ್ಬೋದು. ನಮ್ಗೆ ತುಂಬ ಹತ್ತಿರ ಹೋಗ್ಲಿಕ್ಕೆ ಹೆದರಿಕೆ ಆಯಿತು, ಬಟ್ ಅದು ವಿಷರಹಿತ, ಮರನ ತುಂಬ ಚೆನ್ನಾಗಿ ಹತ್ತುತ್ತೆ ಅಂತೇಳಿ ಅವರು ನಮಗೆ ತೋರಿಸ್ಕೊಟ್ರು. ನೋಡಿ, ಮುಂದಿನ ವಿಡಿಯೋಗಳನ್ನ ಕಂಟಿನ್ಯೂ ನೋಡಿ. ಇನ್ನೂ ಒಂದು ಹಾವು ಸಿಗುತ್ತೆ, ಅದು ಯಾವ ಹಾವು ಏನಂತ ನಿಮಗೆ ಮುಂದೆ ತೋರಿಸ್ಕೊತ ಹೋಗ್ತೀನಿ.
ಇಲ್ಲ,
ಕೆಳಗೆ ಇಳಿಯಕ್ಕೆ ನೋಡ್ತಿದೆ.
ಕೆಳಗಿಳಿತೀಯಾ?
ಹ್ಞೂ ಹಾಂ, ಇಲ್ಲ, ಈಚೆಗೆ ಹಾರ್ದ.
ಅಂತ ಕೆಳಗೆ ಹೋಗ, ಮೇಲೆ ಬಿಟ್ಟರೆ ಸೀದಾ ಹೋಗ್ತಾನೆ.
ಅಲ್ಲೋಯ್ತು.
ಹಾಂ, ಹೋಗುತ್ತೆ. ಕಕ್ಕ ಎಲ್ಲ ಮಾಡು, ಹೆದರಿಕೆ ಆಗಿದೆ.
ಹೆದ್ರಿಕೆ.
ಹ್ಞೂ
ಇದೆಲ್ಲ ಆಯ್ತಾ?
ಹಾಂ, ಇದು ಇದೆ.
ಅಲ್ಲಿ ಹಲ್ಲಿನ ಬೆರ್ಸ್ಕೊಂಬಂದದ್ದು.
ಕೆರೆ ಹಾವು ಮರಿ.
ಕೆರೆವಾ?
ಕ್ಯಾರೆ ಮರಿ.
ಬಟ್ ಅದು ಮರಿಗೂ ಸಣ್ಣ ಸಣ್ಣ ಫುಡ್ ಅದೇ.
ಅದು ಕ್ಯಾರೆ ಮರಿ.
ಅಲ್ಲೋಯ್ತಲ್ಲ, ಮತ್ತೆ ಚಡಿನೇ ಬಂತು.
ಅಷ್ಟೆಲ್ಲ ಸ್ಪೀಡ್ ಇರೋದು ಕ್ಯಾರೆನೇ ಹೈಯೆಸ್ಟ್.
ಅಲ್ಲ, ಹಂಗೆ ಸ್ಪೀಡು ಕ್ವಶನ್ ಬರಲ್ಲ.
ಹ್ಞೂ.
ಇಲ್ಲಿ ಬಂತು.
ಅದ್ರ ಬಾಲದ ಹತ್ರ ಚೆಕ್ಸ್ ಚೆಕ್ಸ್ ಇರುತ್ತೆ ನೋಡಿ, ಗೊತ್ತಾ?
ಹ್ಞೂ, ಇಲ್ಲಿ ಇಲ್ಲಿ.
ಮರಿ ಇರುವಾಗ ನೋಡಿ ಕೇರೆ ಇದು ಸ್ವಲ್ಪ ವೈಟ್ ಎಲ್ಲೋ ಪಟ್ಟಿ ಪಟ್ಟಿ ಇರುತ್ತೆ,
ಹಾಂ.
ಹಾಂ,
ಕನ್ಫ್ಯೂಸ್ ಆಗುತ್ತೆ. ಬಟ್ ಅದು ಬಾಲದಲ್ಲಿ ಇದೆಯಲ್ಲ, ಈ ಬಾಲ ಫುಲ್ಲು ಈ ಥರ ಕಪ್ಪು ಕಪ್ಪು ಡಾಟ್ಸ್ ಇದ್ದರೆ ಕೇರೆ ಹಾವು ಅಂತ. ಈ ಚುಕ್ಕೆ ಚುಕ್ಕೆ ದೊಡ್ಡ ಹಾವಿಗೂ ಇದೇ ಥರ ಇರುತ್ತೆ ಚುಕ್ಕೆ.
ಹ್ಞೂ.
ಆಮೇಲೆ ತಲೆ ಹತ್ರ ಮುಖದ ಕೆಳಗಡೆ ಒಂದು 7 ಗೆರೆ ಇರುತ್ತೆ.
ಹೌದಾ?
ಹಾಂ, ಅಲ್ಲ, ಇದು ನಾ ಕೇರೆ ಹಾವಿಗೆ ಮಾತ್ರ ಈ ಥರ ಲೈನ್ಸ್ ಇರುತ್ತೆ, ಕಣ್ಣಿಂದ ಕೆಳಗೆ ವರ್ಟಿಕಲ್ ಲೈನ್ಸ್ ಇದೆಯಲ್ಲ ಅದು.
ಅದರಲ್ಲೂ ಚೇಂಜ್ ಇದೆಯಾ? ಹಾಂ. ಈ ಕ್ಯಾರೆಲ್ಲೂ ತುಂಬ ಥರ ವೆರೈಟಿ ಇದೆಯಲ್ಲ.
ಮರಿ ಇಲ್ಲ, ಮರಿ ಇರುವಾಗ ಈ ಥರ ಅಷ್ಟೇ, ಒಂದೇ ವೆರೈಟಿ ಕೇರೆ, ರ್ಯಾಟ್ ಸ್ನೇಕ್ ಅಂತ. ಬೇಕಾ ಹಿಡಿತೀರಾ?
ಬೇಡ ಬೇಡ.
ಅಷ್ಟೆಲ್ಲ ಸಾಹಸ ಮಾಡಲ್ಲ ನಾ. ಹಿಡಿದ್ರೆ ರಾತ್ರಿ ಇಡೀ ನನ್ನ ಬಗ್ಗೆ ಹಿಡಿತೀನಿ.